ಓಪನ್ ಮಾಡೋಣ ಇದನ್ನ. ವಾಯ್ಸು ಸರಿಯಾಗಿ ಕೇಳಬೇಕಿಲ್ಲ, ಗೊತ್ತಿಲ್ಲ.
ನೋಡೋಣ ಏನೈತಿ ಇದ್ರೊಳಗೆ. ನಾವು ಮೊನ್ನೆ ಒಂದ್ಸಲ ಓಪನ್ ಮಾಡಿದ್ವಿ, ಮತ್ತೆ ನಿಮ್ಗೆ ತೋರ್ಸಕ್ಕೋಸ್ಕರ ಮತ್ತೊಂದ್ಸಲ ಓಪನ್ ಮಾಡ್ಕೊಂತ ಇದೀನಿ. ಭಾರಿ ಅಡಿಗೆ ಹಾಕಿದ್ದಾರೆ.
ಟೆಂಟಡ ಬಂತು ಕಣಗ ವ್ಲಾಗಿಂಗ್. ಯೂಸರ್ ಮ್ಯಾನುವಲ್ ಕೊಟ್ಟಿದ್ದಾರೆ. ಯಾವ್ಯಾವ ಥರ ಯೂಸ್ ಮಾಡ್ಬೇಕಂತ ಒಂದು ಯೂಸರ್ ಮ್ಯಾನುವಲ್ ಕೊಟ್ಟಿದ್ದಾರೆ ಟೈಪು. ಆಮೇಲೆ ಒಂದು ಲೈಟ್ ಕೊಟ್ಟಿದ್ದಾರೆ. ಹಿಂದ್ಗಡೆ ಬ್ಯಾಟ್ರಿ ಹಾಕಂಗೆ ಐತಲ್ಲ, ಸೆಲ್ ಬರ್ತಾವಲ್ಲ ಬ್ಯಾಟ್ರಿ ಹಾಕಕ್ಕೆ, ಬ್ಯಾಟ್ರಿ ಹಾಕಂಗೆ. ಇದು ಲೈಟ್ ತೋರಿಸ್ತೀನಿ, ಆಮೇಲೆ ಸೆಟಪ್ ಮಾಡಿ ತೋರಿಸ್ತೀನಿ. ಆಮೇಲೆ ಒಂದು ಸಣ್ಣದಾಗಿ ಒಂದು ಮೈಕ್ ಕೊಟ್ಟಿದ್ದಾರೆ, ಈ ಥರ ಒಂದು ಮೈಕ್ ಕೊಟ್ಟಿದ್ದಾರೆ. ಮತ್ತು ನೀವು ಸ್ಟ್ಯಾಂಡ್ ದೂರ ಇಟ್ಟಾಗ ನೀವು ಸೆಲ್ಫಿ ಹೊಡ್ಕೊಳಕ್ಕೆ ಇಲ್ಲಿ ರಿಮೋಟ್, ಸಣ್ಣದಾಗಿ ಒಂದು ರಿಮೋಟ್ ಕೊಟ್ಟಿದ್ದಾರೆ. ಭಾರಿ ವಿಚಿತ್ರ ವಿಚಿತ್ರ ಆಗುತ್ತೆ ಇದನ್ನ. ಮತ್ತು ಇದು ಜಾಕ್ ಕೇಬಲ್, ಇದಕ್ಕಿಂತ ಇದಕ್ಕೆ ಹಾಕಂಗೆ ಮಾಡ್ಕೊಳೋದು. ಹಾಕಿ ಹಿಂಗೆ ತಿರ್ಕೊಂಬಿಟ್ರೆ ಕುತ್ಕೊಂಡಂಗೆ. ಹಿಂಗೈತಪ್ಪ ಇದು, ಒಂದು ಅರ್ಥ ಆಗೋಲ್ದಾಗೈತಿ. ಹಿಂಗೆ ಕೆಳಗಿಂದ ಕೊಟ್ಟಿದ್ದಾನೆ. ಅಯ್ಯೋ, ಇಲ್ಲಿ ಎರಡು ಬಟನ್ ಅದಾವ, ಇದನ್ನ ಅದಿ ಮಿಡ್ಕೋಬೇಕು ಹಿಂಗೆ, ಅಡಿ ಮಿಡ್ಕೊಂಡು ಹಿಂಗೆ ಎತ್ಕೋಬೇಕು. ಹಿಂಗೆ ಎತ್ಕೊಂಡ್ರೆ ಲಾಕ್ ಆಗುತ್ತೆ. ಲಾಕ್ ಆದಮೇಲೆ ಈ ಥರ ಅಡಿಗೆ ಒಂದು ಥ್ರೆಡ್ ಕೊಟ್ಟಿದ್ದಾನೆ ಇಲ್ಲಿ. ಈ ಥ್ರೆಡ್ ತಿರುಗ್ಬೇಕು, ಈ ಟೈಪು ಥ್ರೆಡ್ ತಿರುಗ್ಕೊಂಡು ಟೈಪು ಈ ಥರ ಬರುತ್ತೆ ಇದು. ಹಿಂಗಿಟ್ಟು ಹಿಂಗೆ ವಿಡಿಯೋ ಮಾಡ್ಕೊಂಡು. ಮತ್ತು ಈಗ ಇದಕ್ಕೆ ಮೇಲ್ಗಡೆ ನಮಗೆ ಲೈಟ್ ಬೇಕಾದರೆ ಲೈಟ್ ಹಾಕ್ಕೋಬೋದು, ಈ ಥರ ಲೈಟ್ ಹಾಕಿ ನನಗೆ. ಮತ್ತು ಈಗಾಗಲೇ ತೋರಿಸಿದ್ನಲ್ಲ, ಆ ಕೇಬಲ್ ಇದು ಕನೆಕ್ಟ್ ಮಾಡ್ಕೊಂಡು ಈ ಟೈಪ್ ಇದನ್ನ ಕುಂದಿರ್ಸ್ಕೋಬೇಕು. ಇಲ್ಲಿ ಟೈಪ್ ಕುಂದಿರ್ಸ್ಕೊಂಡು ಇಲ್ಲಿ ಫೋನ್ ಇಟ್ಕೊಳತೈತಿ. ಟೆಬ್ಲೇಷನ್ ಐತಲ್ಲಪ್ಪ, ಇದೇ ಮೂರು ಬಗ್ಗೆ ಸೊಕ್ಕತ್ತ ಗೊತ್ತಲ್ಲ. ಅಯ್ಯೋ, ಐತೆ ಒಟ್ಟು ಒಂದು ಲೆಕ್ಕದಾಗ ಐತೆ ಅನ್ಕೊಂಡು ಹಿಂಗೆ ಹಿಡ್ಕೊಂಡು ಬೇಕಾದ್ರೆ ವೀಡಿಯೋ ಮಾಡ್ಕೊಬೋದು ನಾವು. ಇದು ಹಿಂಗೆ ಮುಂದೆ ಹಾಕತ್ತಿದ್ದು ಹಿಂಗೆ ಹಿಡ್ಕೊಂಡು ಹಿಂಗೆ ವೀಡಿಯೋ ಮಾಡ್ಕೊಬೋದು ಹಿಂಗೆ ಈ ಟೈಪ್. ಇಲ್ಲಿ ಫೋನ್ ಇಡಂಗೆ ಕೊಟ್ಟಿದ್ದಾನೆ, ಇಲ್ಲಿ ಫೋನ್ ಇಡಂಗೆ. ಈ ವೈರು ಹಿಂದ್ಗಡೆ ಇಲ್ಲೊಂದು ಇದೈತೆ ನೋಡಿ, ಇಲ್ಲಿ ಈ ವೈರನ್ನ ಹಾಕ್ಕೋಬೇಕು ಇಲ್ಲಿ.
ಇದನ್ನು ಹಿಂದ್ಗಡೆ ಹಿಂಗೆ ಹಾಕ್ಬೇಕು, ಹಿಂಗೆ ಹಿಂದ್ಗಡೆ ಜಾಗದಲ್ಲಿ. ಅಥವಾ ಇದಾದ್ರೂ ಐತಿ, ಇದಾದ್ರೂ ಐತಿ, ಎರಡು ಸೇಮ್ ಐತೆ, ಏನು ಡಿಫ್ರೆನ್ಸ್ ಏನಿಲ್ಲ. ಇದನ್ನ ಹಾಕ್ಕೊಂಡು ಇದು ಫೋನಿಗೆ ಕನೆಕ್ಟ್ ಮಾಡ್ಕೊಳೋದು. ಇದು ಫೋನಿಗೆ ಕನೆಕ್ಟ್ ಮಾಡ್ಕೊಂಡು ಈ ಟೈಪ್ ಹಾಕಿ ಇಲ್ಲಿ ಇದನ್ನು ಥ್ರೆಡ್ ಟೈಟ್ ಮಾಡ್ಕೋಬೇಕು. ಥ್ರೆಡ್ ಟೈಟ್ ಮಾಡ್ಕೊಂಡು ಇಟ್ಕೊಂಡು ನಮಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ನಾವು ವೀಡಿಯೋ ಮಾಡ್ಕೋಬೋದು ಈ ಟೈಪ್. ಆಮೇಲೆ ಈ ಟೈಪ್ ಇರ್ತದೆ ನೋಡ್ರಿ. ಅಂದರೆ ಇಲ್ಲೊಂದು ಕಾಣ್ತದೆ ನೋಡ್ರಿ. ಇದನ್ನೇ ಹಿಂಗೆ ಒತ್ತಿ ಹಿಡ್ಕೋಬೇಕು. ಒತ್ತಿ ಹಿಡ್ಕಂದ್ರೆ ಇದು ಫುಲ್ಲು ರೊಟೇಟ್ ಆಕತ್ತೆ ಕೆಳಗಡೆದೆಲ್ಲನ. ಟಫ್ ಐತೆ. ಯೂಸರ್ ಮ್ಯಾನುವಲ್ನಾಗೆಲ್ಲ ಕ್ಲೀನಾಗಿ ಕ್ಲಾರಿಟಿ ಕೊಟ್ಟಿದ್ದಾರೆ, ಯಾವ ರೀತಿ ಯೂಸ್ ಮಾಡಬೇಕು ಏನು ಅಂತಂದೇಳಿ. ಇದನ್ನು ಯಾರಿಗೆ ಈ ಟೈಪ್ ಐತೆ ಯೂಸ್ ಮಾಡ್ಬೋದು. ಅಂದರೆ ಏನು ಸ್ಟೇಬಲ್ ಅಷ್ಟು ಒಂದು ಪರ್ಫೆಕ್ಟ್ ಆದ ಸ್ಟೇಬಲ್ ಇಲ್ಲ. ಏನು ಸುಮ್ಮನೆ ಹಂಗೆ ಟೇಬಲ್ ಮೇಲಿಟ್ಟು ವೀಡಿಯೋ ಮಾಡ್ಕೊಳಕ್ಕೆ ಸರಿ ಆಕತ್ತಷ್ಟೇ. ಬಟ್ ನಾವು ಹಿಂಗೆ ಹೊರಗಡೆ ಹೋಗಿ ಔಟ್ಡೋರು ಇದ್ರಲ್ಲಿ ಶೂಟ್ ಮಾಡ್ತೀವಿ ಅಂದ್ರೆ ಆಗಲ್ಲ. ಯೂಸರ್ ಮ್ಯಾನುವಲ್ ಈ ಟೈಪ್ ಕೊಟ್ಟಿದ್ದಾನೆ. ಆಮೇಲೆ ಒಂದು ಸಣ್ಣದಾಗಿ ಒಂದು ರಿಮೋಟನ್ನು ಸಹಿತ ಕೊಟ್ಟಿದ್ದಾರೆ. ಅಂದರೆ ಅದನ್ನು ದೂರ ಇಟ್ಟು ನಾವು ಇದು ಈ ರಿಮೋಟಿಂದಲೇ ಕ್ಲಿಕ್ ಮಾಡ್ಕೋಬೋದು ಪಿಕ್ಚರ್ಗಳ್ನ. ಟೈಪ್ ಐತೆ. ಆಮೇಲೆ ಇದ್ರ ಬಾಕ್ಸ್ ಮೇಲೆ ರೇಟ್ ಬಂದು 2000 ಹಾಕಿದ್ದಾರೆ ಐತೆ ನೋಡಿರಿ. ಬಟ್ ಇದೇನು 2000 ಅಲ್ಲ, ಒಂದು 599 ರೂಪಾಯಿ, 600 ಚಿಲ್ಲರೆ ಇರ್ಬೇಕು ಇದು ಮೋಸ್ಟ್ಲಿ. ಎಲ್ಲ ಸೇರಿದರೆ 680, 670 ರೂಪಾಯಿ ಆಗುತ್ತೆ. ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದು. ಬೇಕಾದವ್ರಿಗೆ ಯಾರಿಗಾದ್ರೂ ಬೇಕಾದರೆ ಒಂದು ವೇಳೆ ನಿಮಗೆ ಯೂಸ್ ಆಗುತ್ತೆ ಅನ್ನೋದಾದರೆ ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದರೆ ಪರ್ಚೇಸ್ ಮಾಡ್ಬೋದು. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾನು ಇದೇ ರೀತಿಯ ಹಲವಾರು ರೀತಿ ವೀಡಿಯೋಗಳನ್ನ ಹಾಕ್ತಾ ಇರ್ತೀನಿ. ಅಂದರೆ ನಾನು ಆ್ಯಕ್ಚುಲಿ ಅನ್ಬಾಕ್ಸಿಂಗ್ ಮಾಡಲ್ಲ, ಇದು ನಾನು ವಿಶೇಷವಾಗಿ ನನಗೆ ಬೇಕು ಅಂತ ತರಿಸ್ಕೊಂಡಿದ್ದೆ, ಹಂಗಾಗಿ ನಾನು ಅನ್ಬಾಕ್ಸ್ ಮಾಡಿರೋದು. ನನ್ನ ಕಂಟೆಂಟ್ ಬಂದು ಬರೀ ರೈತರು.